ಉದ್ದವಾದ ಕೂದಲಿರುವ ಕಪ್ಪಾಗಿರುವ ಚಂದ್ರಿಕನಿಗೆ ಹುಡುಗನನ್ನು ನೋಡಿದ್ಲು ಸವತಿ ತಾಯಿ. ಬೋಳು ತಲೆಯಾಗಿರುವ ಮಾಣಿಕ್ಯನೇ ಹುಡುಗ. ಅವನ ಪಕ್ಕದಲ್ಲೇ ಕೂತಿರುವುದು ತಾಯಿ ಅಪರ್ಣ. ತಲೆ ತಗ್ಗಿಸಿ ನಿಂತಿರುವ ಚಂದ್ರಿಕನ್ ಜೊತೆ ಅವಳ ತಾಯಿ ಹೇಳಿದ್ಲು, ಚಂದ್ರಿಕಾ, ತಲೆ ಎತ್ತಿ ಹುಡುಗನ ನೋಡಮ್ಮ. ಚಂದ್ರಿಕಾ ಭಯದಿಂದ ಹುಡುಗನನ್ನು ನೋಡಿದ್ಲು. ಹುಡುಗ ತಲೆಯಲ್ಲಿ ಕೂದ್ಲಿಲ್ಲದೆ ವಯಸ್ಸಾದವನ ರೀತಿ ಕಾಣ್ತಾ ಇದ್ದ. ಅವಳಿಗೆ ಹುಡುಗ ಇಷ್ಟವಾಗಲಿಲ್ಲ. ಅವಳು ದುಃಖದಿಂದ ಕಣ್ಣೀರಾಕುತ್ತಾ ತನ್ನ ತಂದೆಯನ್ನು ನೋಡಿದ್ಲು. ಶಂಕರಯ್ಯ ಕೂಡ ಕಣ್ಣೀರು ಹಾಕ್ತಾ ಇದ್ದ. ಬಿಳಿಯಾಗಿ ನಿಂತಿರುವ ತನ್ನ ತಂಗಿಯನ್ನು ಕೂಡ ನೋಡಿದ್ಲು. ಅಕ್ಕ, ಕಪ್ಪಾಗಿರುವ ನಿನ್ನ ಮುಖಕ್ಕೆ ಬೋಳು ಮಂಡೆಯಾಗಿರುವ ಈ ಹುಡುಗ ಎಷ್ಟೋ ಬೆಟರ್. ನಿನ್ನ ಮುಖಕ್ಕೆ ನಮ್ಮಮ್ಮ ಈ ರೀತಿ ಒಳ್ಳೆ ಸಂಬಂಧ ನೋಡ್ತಾರೆ ಅನ್ಕೊಂಡಿರ್ಲಿಲ್ಲ ನಾನು. ಆಗ ಚಂದ್ರಿಕನಿಗೆ ಕೋಪ ಬಂತು. ಕೋಪದಿಂದ ತಂಗಿಯನ್ನು ನೋಡಿದ್ಲು. ಹರಿತಾ ತುಂಬಾ ಭಯದಿಂದ ಸ್ವಲ್ಪ ದೂರಕ್ಕೆ ಸರದ್ಲು. ಏನೇ ಕಣ್ಣನ್ನ ದೊಡ್ಡದ್ ಮಾಡಿ ನನ್ ಮಗಳನ್ನೇ ಭಯಪಡಿಸ್ತಾ ಇದ್ದೀಯಾ? ನಿನ್ ಮುಖಕ್ಕೆ ಇಂಥ ಹುಡುಗ ಸಿಕ್ಕಿದ್ದೇ ದೊಡ್ಡ ವಿಷಯ. ನನ್ನನ್ನು ಕ್ಷಮಿಸಿ ಚಿಕ್ಕಮ್ಮ, ನನಗೆ ಈ ಹುಡುಗ ಇಷ್ಟ ಆಗ್ಲಿಲ್ಲ. ಯಾಕೆ ನಿನ್ ಮುಖಕ್ಕೆ ಇವನ್ ಸಾಕಾಗಲ್ವಾ? ಚಿಕ್ಕಮ್ಮ, ನನಗೆ ಮದುವೆನೇ ಆಗದಿದ್ರೂ ಪರವಾಗಿಲ್ಲ. ಈ ಮನೆಯಲ್ಲೇ ಕೆಲ್ಸದವಳಂಗೆ ಏನಾದ್ರೂ ಒಂದು ಕೆಲ್ಸ ಮಾಡ್ಕೊಂಡು ತಿನ್ನಕ್ಕೆ ಕೊಟ್ರು ಕೊಡದಿದ್ರು ಹೀಗೇನೆ ಇದ್ದೋಗ್ತೀನಿ. ಆದ್ರೆ ಇಂಥ ಕೂದ್ಲು ಇಲ್ಲದವನ್ನ ಮದ್ವೆ ಆಗಲ್ಲ. ಹಾಗೆ ಹೇಳಿದ ತಕ್ಷಣ ಅಪರ್ಣ ಮಾಣಿಕ್ಯಂ ಎದ್ದು ನಿಂತು ಶ್ಯಾಮಲನ ಬೈದು ಅಲ್ಲಿಂದ ಹೊರಟು ಹೋದ್ರು. ಶ್ಯಾಮಲ ಕೋಪದಿಂದ ಚಂದ್ರಿಕನ್ನ ಹೊಡೆದ್ಲು. ಚಂದ್ರಿಕಾ ತುಂಬಾ ದುಃಖ ಪಡುತ್ತಾ ಕಣ್ಣೀರನ್ನು ಒರೆಸಿಕೊಂಡ್ಲು. ಅವಳನ್ನು ನೋಡಿ ಹರಿತಾ ಸಂತೋಷಪಟ್ಲು. ಶಂಕರಯ್ಯ ದುಃಖದಿಂದ ಅಲ್ಲಿಂದ ಹೊರಟು ಹೋದ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಸ್ವಲ್ಪ ದಿನದಲ್ಲಿ ಅಪರ್ಣ ಆರೋಗ್ಯ ಸರಿಯಿಲ್ಲದೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ಲು. ಆಗ ಚಂದ್ರಿಕಾ ದೇವರಲ್ಲಿ ತುಂಬಾ ಗಾಢವಾಗಿ ಬೇಡಿಕೊಂಡ್ಲು, ಶಿವಯ್ಯ, ನಾನು ಹುಟ್ಟಿದ ದಿನದಂದು ನನ್ನ ತಾಯಿನ ನಿನ್ನ ಬಳಿ ಕರ್ಕೊಂಡೆ. ಆದ್ರೂ ನಾನು ನಿನ್ನ ಬಗ್ಗೆ ಕೋಪ ಪಡ್ಲಿಲ್ಲ. ಅದಕ್ಕೆ ಅಂತ ನಿನ್ಗೆ ಪೂಜೆ ಕೂಡ ಮಾಡದೇ ಇರ್ಲಿಲ್ಲ. ನನಗೆ ಬುದ್ಧಿ ಬಂದ ದಿನದಿಂದ ನಿನಗೇನೆ ಪೂಜೆ ಮಾಡ್ತಾ ಇದ್ದೀನಿ. ನಿನಗೋಸ್ಕರ ಉಪವಾಸ ಇದ್ದೀನಿ. ನನ್ನ ಕೈಯಲ್ಲಾದ ಸಹಾಯನ ಮಾಡ್ತಾ ಇದ್ದೀನಿ. ಇವಾಗ ಈ ತಾಯಿಯನ್ನು ಕೂಡ ಕರ್ಕೊಂಡು ಹೋಗ್ಬೇಡ ಶಿವಯ್ಯ, ನನ್ನ ತಾಯಿಯನ್ನು ಕಾಪಾಡು ಶಿವಯ್ಯ, ಹಾಗೆ ಅಂತ ಬೇಡಿಕೊಂಡ್ಲು. ಅಷ್ಟರಲ್ಲೇ ಶಂಕರಯ್ಯ ಅಲ್ಲಿಗೆ ಬಂದ. ನಿನಗೆ ಅಷ್ಟು ಕಷ್ಟ ಕೊಟ್ರು ಕೂಡ ಆ ಸವತಿ ತಾಯಿ ಜೀವಂತವಾಗಿರ್ಬೇಕು ಅಂತ ಯಾಕೆ ಅಮ್ಮ ಬೇಡ್ಕೋತೀಯಾ? ಸವತಿ ತಾಯಿಯಲ್ಲೂ ತಾಯಿ ಇದ್ದಾಳಲ್ವಪ್ಪ? ಮಗಳನ್ನು ನೋಡಿ ಶಂಕರಯ್ಯ ದುಃಖಪಟ್ಟ. ತಾಯಿ ಅಂದ್ರೆ ಅಮ್ಮ ಅಲ್ವಪ್ಪ? ಯಾವ ಮಗಳಾದ್ರೂ ತನ್ನ ತಾಯಿ ಸಾಯ್ಬೇಕು ಅಂತ ಆಲೋಚನೆ ಮಾಡ್ತಾಳ? ನೀನು ಹೇಳದೇನೋ ಸರಿ ಕಣಮ್ಮ, ಆದ್ರೆ ನಿನ್ನ ಚಿಕ್ಕಮ್ಮ ನಿನ್ನ ಮಗಳು ಅಂತ ಯಾವತ್ತಾದ್ರೂ ನೋಡಿದಾಳ? ಕಪ್ಪಾಗಿದ್ದಾಳೆ, ದರಿದ್ರ ಹಿಡ್ದವಳು ಅಂತ ಯಾವಾಗ ನೋಡಿದ್ರು ನಿನ್ನ ಹೊಡಿತಾನೆ, ಏನಾದ್ರೂ ಒಂದು ಹೇಳ್ತಾನೆ ಇದ್ಲು. ಅದೆಲ್ಲವನ್ನು ಮರ್ತ್ಬಿಟ್ಟ? ಅಪ್ಪ, ಮರೆಯೋದು ಅನ್ನೋದು ದೇವರು ಕೊಟ್ಟ ನಮಗೆ ದೊಡ್ಡ ವರ.
ನೋವು, ಕಣ್ಣೀರು, ಗಾಯ ಇವೆಲ್ಲವನ್ನು ಮರೆತು ಹೋಗ್ಬೇಕು. ಆದ್ರೆ ಪ್ರೀತಿ, ಪ್ರೇಮ, ದಯೆ, ಸಂಬಂಧಗಳನ್ನ ಯಾವತ್ತೂ ಕೂಡ ಯಾರಿಗೋಸ್ಕರನೂ ಮರಿಬಾರ್ದು. ನಿನ್ನ ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಇರ್ಸ್ಕೊಂಡಿದ್ದ ನಿನ್ ತಾಯಿ ಕೂಡ ನಿನ್ನ ಹಾಗೇನೆ ಕಣಮ್ಮ. ಅವಳು ಕೂಡ ನೋಡ್ಲಿಕ್ಕೆ ಕಪ್ಪಾಗಿರ್ತಾಳೆ, ಆದ್ರೆ ಅವಳ ಮನಸ್ಸು ಹಾಲಿನಂತ ಶುದ್ಧವಾದದ್ದು. ಅವಳ ಹಾಗೇನೆ ನೀನು ಕೂಡ ಎಲ್ಲರಿಗೆ ಸಹಾಯ ಮಾಡುವುದು, ಎಲ್ಲರ ಜೊತೆ ಮಾತಾಡುವುದು. ಅಪ್ಪ, ನಾನು ಅಮ್ಮನ್ ರೀತಿನಾ? ಸರಿ ಕಣಮ್ಮ, ಬಾ, ನಿನ್ನ ಸವತಿ ತಾಯಿಯನ್ನು ನೋಡೋಣ. ಹಾಗೆ ಅಂತ ಶ್ಯಾಮಲನ ನೋಡ್ಲಿಕ್ಕೆ ಹೋದ್ರು. ಶ್ಯಾಮಲ ಬೆಡ್ಡಲ್ಲಿ ಮಲ್ಕೊಂಡು ನರ್ಸ್ ಜೊತೆ ಮಾತಾಡ್ತಾ ಇದ್ಲು. ತನ್ನ ಸವತಿ ಮಗಳು ಹಾಗೇನೆ ತನ್ನ ಗಂಡನನ್ನು ನೋಡಿ ಶ್ಯಾಮಲ ತುಂಬಾನೇ ಸಂತೋಷಪಟ್ಲು. ನಾನು ಬದುಕ್ಬೇಕು ಅಂತ ನನಗೆ ಮಾಡ್ಬೇಕಾದ ಸೇವೆಯೆಲ್ಲ ಮಾಡಿ ನಾನ್ ನಿನ್ನ ನೋಡ್ಬೇಕು ಅಂದಾಗ ನಿಮ್ ತಂದೆ ಹಿಂದೆ ಅವಸ್ಕೊಂಡಿದ್ದೀಯ. ಬಾ ಅಮ್ಮ, ನನ್ ಮುಂದೆ ಬಾ, ನನ್ನ ಎದುರಿಗೆ ಬಾ ಚಂದ್ರಿಕಾ. ನಾನು ಕಣ್ಣು ತೆರೆದ ತಕ್ಷಣ ನರ್ಸ್ ನನ್ ಜೊತೆ ಎಲ್ಲನೂ ಹೇಳ್ಬಿಟ್ರು. ಹೋಗಮ್ಮ, ನಿನ್ನ ಸವತಿ ತಾಯಿ ಇಷ್ಟು ದಿನಗಳಿಂದ ನಿನ್ನ ಇಷ್ಟು ಪ್ರೀತಿಯಿಂದ ಕರ್ದಿಲ್ಲ. ಹೋಗಮ್ಮ, ನಿನ್ನ ಪ್ರೀತಿ ಅವಳನ್ನು ಸಂಪೂರ್ಣವಾಗಿ ಬದಲಾಯಿಸಿದೆ, ಭಯಪಡಬೇಡ. ಆಗ ಚಂದ್ರಿಕಾ ತುಂಬಾ ಭಯದಿಂದ ಶ್ಯಾಮಲನ ಹತ್ತಿರ ಹೋದ್ಲು. ಶ್ಯಾಮಲ ಕಣ್ಣೀರು ಹಾಕುತ್ತಾ ತನ್ನ ಸವತಿ ಮಗಳ ಕೈಯನ್ನು ಹಿಡ್ಕೊಂಡು ಅಳುತ್ತಾ, ನನ್ನನ್ನು ಕ್ಷಮಿಸಮ್ಮ, ನಿನ್ನಪ್ಪ ನಾನ್ ನಿನ್ಗೆ ತಾಯಿ ಪ್ರೀತಿಯನ್ನು ತೋರಿಸ್ತೀನಿ ಅಂತ ನನ್ನ ಮದುವೆ ಮಾಡ್ಕೊಂಡು ಕರ್ಕೊಂಬಂದ್ರು. ಆದ್ರೆ ನಾನು ಸವತಿ ತಾಯಿಯ ಪ್ರೀತಿಯನ್ನೇ ತೋರಿಸ್ದೆ. ಆದ್ರೆ ನೀನ್ ಮಾತ್ರ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳ ಹಾಗೆ ಸೇವೆ ಮಾಡ್ದೆ. ಏನ್ ಮಾಡಿದ್ರೂ ನಿನ್ ಋಣನ ತೀರ್ಸಕ್ಕಾಗಲ್ಲ. ಕನ್ಯಾದಾನ ಮಾಡಿ ತೀರ್ಸ್ಕೊಳ್ಳೋಣ ಶ್ಯಾಮಲ. ಚಿಕ್ಕಮ್ಮ, ಈ ರೀತಿ ನನ್ನ ಯಾರೋ ಹಾಗೆ ಮಾತಾಡ್ಸ್ಬೇಡಿ. ಇವಾಗ ನಿನ್ನ ಮುಂದೆ ಇರೋದು ನಿನ್ನ ಸವತಿ ತಾಯಿಯಲ್ಲ ಚಂದ್ರಿಕಾ, ನಿನ್ನ ತಾಯಿ ಜಾನಕಿ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದಂತಹ ನನ್ನ ಮಗಳು ಹರಿತಾ ತಾಯಿನ ನೋಡ್ಲಿಕ್ಕೆ ಕೂಡ ಬರ್ಲಿಲ್ಲ. ಆದ್ರೆ ಸವತಿ ಮಗಳಾದ ನೀನು ನನ್ನ ಜೊತೆಗೆ ಇದ್ಕೊಂಡು ಚೆನ್ನಾಗಿ ನೋಡ್ಕೊಂಡೆ. ಇನ್ಮುಂದೆ ನೀನೇ ನನ್ನ ಮಗಳು. ಚಂದ್ರಿಕಾ, ಡಾಕ್ಟರ್ ಸಂಜೆ ಮನೆ ಕರ್ಕೊಂಡೋಗ್ಬೋದು ಅಂತ ಹೇಳಿದ್ದಾರೆ. ತುಂಬಾ thanks sister. ಹಾಗೆ ಹೇಳಿದಾಗ ಸಿಸ್ಟರ್ ನಗುತ್ತಾ ಹೊರಟೋದ್ರು. ಅಪ್ಪ, ನೀವು ಅಮ್ಮನ ಹತ್ರ ಇರಿ, ನಾನು ಮನೆಗೆ ಹೋಗಿ ಕೆಲಸ ಮಾಡ್ಕೊಂಡ್ ಬರ್ತೀನಿ. ಚಂದ್ರಿಕಾ ಹಾಸ್ಪಿಟ್ಲಿಂದ ಮನೆಗೆ ಬಂದ್ಲು. ಹರಿತಾ ಕಾಲೇಜಿಂದ ಮನೆಗೆ ಬರುವಾಗ ರಸ್ತೆಯಲ್ಲಿ ಹುಡುಗರು ಅಕ್ಕನ ಜುಟ್ಟನ್ನು ಹೆಮ್ಮೆಯಿಂದ ಮಾತಾಡಿ ಅವಳ ಜುಟ್ಟನ್ನು ಕೇವಲವಾಗಿ ಮಾತಾಡಿ ನಗ್ತಾ ಇದ್ರು. ಆಗ ಹರಿತಾ ಮನೆಗೆ ಹೋದ ತಕ್ಷಣ ಅವಳ ಉದ್ದವಾದ ಕೂದಲನ್ನು ಕತ್ತರಿಸಬೇಕು, ಇಲ್ಲದಿದ್ರೆ ನನಗೆ ಸಮಾಧಾನ ಆಗಲ್ಲ. ಹೀಗೆ ಹರಿತಾ ಮನೆಗೆ ಬಂದ್ಲು. ಹರಿತಾ ಮನೆಗೆ ಬರುವ ಸಮಯದಲ್ಲಿ ಚಂದ್ರಿಕಾ ಮನೆಯಲ್ಲಿ ಒಬ್ಬಳೇ ಇದ್ಲು. ಚಂದ್ರಿಕಾ ಕಪ್ಪಾಗಿದ್ರೂ ಅವಳಿಗೆ ಅಂದವನ್ನು ತೋರಿಸುವ ಕೂದಲನ್ನು ನೋಡಿ, ಅವಳ ಮುಖ ರೀತಿ ಆ ಕೂದಲು ಕೂಡ ಕಪ್ಪಾಗಿರುವುದನ್ನ ನೋಡಿ ಅವಳ ಮುಖಕ್ಕಿಂತ ಕೂದ್ಲೇ ಚಂದ ಅಂತ ಎಲ್ಲರೂ ಕೂದ್ಲನ್ನು ಹೊಗಳ್ತಾ ಇದ್ದಾರೆ, ಎಲ್ಲರೂ ಮೆಚ್ಕೋತಿದ್ದಾರೆ, ಫ್ಯಾನ್ಸ್ ಆಗ್ತಿದ್ದಾರೆ. ಮೊದ್ಲು ಇವಳ ಕೂದಲನ್ನು ಕತ್ತರಿಸಬೇಕು. ಹರಿತಾ ತಕ್ಷಣ ಬಂದು ಚಂದ್ರಿಕನ ಕೂದಲನ್ನು ಜೋರಾಗಿ ಎಳೆದ್ಲು. ಆಗ ಚಂದ್ರಿಕನಿಗೆ ನೋವಾಗಿ, ತಂಗಿ ಕೂದ್ಲನ್ನು ಬಿಡು, ನನಗೆ ತುಂಬಾ ನೋವಾಗ್ತಿದೆ, ಬಿಡಮ್ಮ.
ನಿನ್ನ ಕೂದ್ಲುನ ಹೀಗೇನೆ ಎಳಿತೀನಿ, ಆವಾಗ್ಲೇ ನನಗೂ ಸಮಾಧಾನ ಆಗೋದು. ನಿನ್ನ ಕೂದ್ಲು ಎಳೆದ್ರೆ ರಕ್ತ ಬರುತ್ತೆ ಅಲ್ವಾ? ನಾನು ಸ್ಟೈಲ್ ಆಗಿ ಹೇರ್ ಕಟ್ ಮಾಡ್ಕೊಂಡಿದ್ರು ಎಲ್ಲರೂ ನೋಡಿದ್ರೆ ನಿನ್ ಕೂದ್ಲೇ ಚೆನ್ನಾಗಿದೆ ಅಂತ ಹೇಳ್ತಿದಾರೆ. ಅದಕ್ಕೆ ನಿನ್ ಕೂದ್ಲನ್ನ ಕಟ್ ಮಾಡ್ತೀನಿ, ನಿನ್ನ ಜುಟ್ಟುನ ಹೀಗೇನೆ ಕತ್ತರಿಸಿ ಹಾಕ್ತೀನಿ. ಏನಾಯ್ತದೆ ಅಂತ ನಾನು ನೋಡ್ತೀನಿ. ಚಂದ್ರಿಕನ ಕೂದಲನ್ನು ಹರಿತಾ ಹಿಡ್ಕೊಂಡು ಜೋರಾಗಿ ಎಳಿತಾ ಇದ್ಲು. ಆಗ ಚಂದ್ರಿಕಾ ತುಂಬಾ ನೋವಾಗಿ ಅಳ್ತಾ ಇದ್ಲು. ಶಂಕರಯ್ಯ ಶ್ಯಾಮಲನ ಕರ್ಕೊಂಡು ಮನೆಗೆ ಬಂದ. ಹರಿತಾ ಚಂದ್ರಿಕನಿಗೆ ಕೊಡುವಂತಹ ಹಿಂಸೆಯನ್ನು ನೋಡಿದ್ಲು. ಹರಿತಾ ಹರಿತಾ ತಕ್ಷಣ ಜುಟ್ಟನ್ನು ಬಿಟ್ಬಿಟ್ಲು. ನಾನು ಫೋನ್ ಮಾಡಕ್ ಮುಂದೆನೆ ಬಂದ್ಬಿಟ್ರಿ, ಏನಾಯ್ತಪ್ಪ? ಇವಳೆ ಕಣಮ್ಮ ಮನೆಗೆ ಹೋಗೋಣ ಅಂತ ತುಂಬಾ ಗಲಾಟೆ ಮಾಡಿದ್ಲು, ಅದಕ್ಕೆ ಕರ್ಕೊಂಬಂದೆ. ಮಮ್ಮಿ ಬಂದ್ರಾ? ಮಮ್ಮಿ, ನೀವು ಬರುವ ವಿಚಾರ ಅಕ್ಕ ಅಪ್ಪ ಯಾರೂ ನಂಗೆ ಹೇಳಲಿಲ್ಲ. ಅವರು ಹೇಳಲಿಲ್ಲ ಸರಿ, ನೀನ್ ಯಾಕೆ ಫೋನ್ ಮಾಡಿ ಕೂಡ ಕೇಳಲಿಲ್ಲ? ಹಾಸ್ಪಿಟ್ಲಲ್ಲಿದ್ದ ಇಷ್ಟು ವಾರಗಳಲ್ಲಿ ಒಂದು ದಿನ ಕೂಡ ನೀನ್ ನನ್ನ ನೋಡ್ಲಿಕ್ಕೆ ಬರ್ಲಿಲ್ಲ, ಯಾಕೆ ನನ್ ಬಗ್ಗೆ ಆಲೋಚನೆ ಕೂಡ ಮಾಡ್ಲಿಲ್ಲ? ಅಮ್ಮ, ನಾನು ಎಷ್ಟು ಸಲ ನಿಮ್ನ ನೋಡ್ಲಿಕ್ಕೆ ಹಾಸ್ಪಿಟ್ಲಿಗೆ ಬಂದೆ ಗೊತ್ತಾ? ಈ ಚಂದ್ರಿಕಾ ನಿಮ್ಮನ್ನ ನೋಡ್ಲಿಕ್ಕೆ ಬಿಡ್ಲಿಲ್ಲ. ಆಗ ಶ್ಯಾಮಲನಿಗೆ ಕೋಪ ಬಂದು ಹೊಡೆದ್ಲು. ಅಮ್ಮ, ಏನೇ ಜೋರಾಗಿ ಬೊಬ್ಬೆ ಆಗ್ತಾ ಇದ್ದೀಯಾ? ಮಾತ್ನ ಮೆಲ್ಲೆ ಮಾತಾಡು. ನೀನ್ ಜೋರಾಗಿ ಮಾತಾಡಿದ ತಕ್ಷಣ ನಾನು ಹೆದ್ರು ಬಿಡ್ತೀನಾ? ಇಷ್ಟು ದಿನ ನಿನ್ ಮಾತ್ ಕೇಳ್ಕೊಂಡು ಅವಳನ್ನ ದೂರ ಮಾಡ್ದೆ ಅಲ್ವಾ? ಇನ್ ಮುಂದೆ ಅವಳು ನನ್ ಮಗಳು ಕಣೆ. ಕೋಪದಿಂದ ಹರಿತಾ ಮನೆಯಿಂದ ಹೊರಗಡೆ ಹೋದ್ಲು. ಶ್ಯಾಮಲ ಬಂದು ಮಲಗಿದ್ಲು. ಚಂದ್ರಿಕಾ ಮನೆಯ ಹೊರಗಡೆ ಮನೆ ಕೆಲ್ಸ ಎಲ್ಲ ಕೆಲ್ಸವನ್ನು ಕಷ್ಟಪಟ್ಟು ಮಾಡ್ತಿದ್ಲು. ಹೀಗೆ ದಿನಗಳು ಕಳೆಯಿತು. ಶ್ಯಾಮಲ ಹರಿತನ ಜೊತೆ ಸರಿಯಾಗಿ ಮಾತಾಡ್ತಾನೆ ಇರ್ಲಿಲ್ಲ. ಮನೆ ಕೆಲ್ಸ, ಅಡ್ಗೆ ಕೆಲ್ಸ ಅಂತ ಎಲ್ಲ ಕೆಲ್ಸವನ್ನು ಹರಿತನ್ ಕೈಯಲ್ಲಿ ಮಾಡಿಸ್ತಾ ಇದ್ಲು. ಹರಿತ ಬೈಕೊಂಡೆ ಎಲ್ಲ ಕೆಲ್ಸವನ್ನು ಮಾಡಿದ್ಲು. ಒಂದು ದಿನ ಶ್ಯಾಮಲ ಚಂದ್ರಿಕನಿಗೆ ಒಳ್ಳೆ ಸಂಬಂಧ ಹುಡುಕಿದ್ಲು. ಶಂಕರಯ್ಯನಿಗೆ ಹೇಳಿ ಹುಡುಗನ ಫೋಟೋವನ್ನು ತೋರ್ಸಿದ್ಲು. ಹರಿತಾ ಆ ಫೋಟೋವನ್ನು ನೋಡಿ, ಕಪ್ಪಾಗಿರುವ ಇವಳಿಗೆ ಇಷ್ಟು ಚೆನ್ನಾಗಿರುವ ಹುಡುಗನಾ, ನನ್ ಯಾರು ಅಂತ ಇವರಿಗೆಲ್ಲ ತೋರಿಸ್ತೀನಿ ಅಂದುಕೊಂಡು ಪ್ಲಾನ್ ಮಾಡ್ಲಿಕ್ಕೆ ಆಲೋಚನೆ ಮಾಡಿದ್ಲು. ಶಂಕರಯ್ಯ ಫೋಟೋವನ್ನು ತೆಗೆದುಕೊಂಡು, ಅಮ್ಮ ಚಂದ್ರಿಕಾ. ಅಪ್ಪ, ನನಗೆ ಬೇಡ. ಮೊನ್ನೆ ಅಮ್ಮ ಎರಡನೇ ಮದುವೆಯಾದವನ್ನ ಕರ್ಕೊಂಬಂದ್ರು, ಆಮೇಲೆ ಬೋಳು ತಲೆ ಇರೋವನ್ನ ಕರ್ಕೊಂಬಂದ್ರು, ಇವಾಗ ಮುದುಕನ ಕರ್ಕೊಂಬರ್ತಾರೆ. ನಂಗೆ ಮದ್ವೆ ಬೇಡಪ್ಪ. ಇಲ್ಲಮ್ಮ, ಮೊದ್ಲು ಈ ಫೋಟೋ ನೋಡು ಹಾಗೆ ಅಂತ ಹೇಳಿದಾಗ ಚಂದ್ರಿಕಾ ಫೋಟೋ ನೋಡಿದ್ಲು. ಅರವಿಂದ್ ಅವಳಿಗೆ ತುಂಬಾನೇ ಇಷ್ಟ ಆದ. ಆ ದಿನ ರಾತ್ರಿ ಎಲ್ಲರೂ ಊಟ ಮಾಡಿ ಮಲಗಿದ್ರು. ಹರಿತಾ ಯಾರಿಗೂ ಗೊತ್ತಿಲ್ಲದೆ ಹಾಗೆ ಬಂದು ಚಂದ್ರಿಕನ ಕೂದಲನ್ನು ಬೋಳ್ಸ್ಬಿಟ್ಲು. ಮರುದಿನ ಚಂದ್ರಿಕಾ ಅಳ್ತಾ ಇರುವಾಗ ಹುಡುಗನ ಕಡೆಯವರು ಬಂದ್ರು. ಚಂದ್ರಿಕಾ ಬೇಡ ಅಂತ ಎಷ್ಟೂ ಕೂಡ ಬೇಡಿಕೊಂಡ್ರು ಶ್ಯಾಮಲ ಚಂದ್ರಿಕನನ್ನು ಒಪ್ಪಿಸಿ ಹುಡುಗನನ್ನು ನೋಡ್ಲಿಕ್ಕೆ ಚಂದ್ರಿಕನ ಕರ್ಕೊಂಬಂದ್ಲು. ಚಂದ್ರಿಕನ ನೋಡಿದ ತಕ್ಷಣ ಅರವಿಂದ್ ಮನೆಯವರು ಸಂತೋಷಪಟ್ಟು, ಅಮ್ಮ ಚಂದ್ರಿಕಾ, ಅಮ್ಮ ಅಮ್ಮ ಚಂದ್ರಿಕಾ ಹೇಗಿದ್ದೀಯಮ್ಮ? ನೀನೇನಾ ಮದುವೆ ಹುಡುಗಿ? ಹಾ ಹೌದು ಅಮ್ಮ, ನೀವಿವಾಗ ಹೇಗಿದ್ದೀರಾ? ನೀನು ರಕ್ತ ಕೊಟ್ಟ ಕಾರಣ ನಾನಿವತ್ತು ನಿನ್ ಮುಂದೆ ಕೂತಿದ್ದೀನಿ. ಅಮ್ಮ, ನೀನೇ ನಮ್ ಸೊಸೆ ಕಣಮ್ಮ.
ಬಾವಾ, ನಮಗೆ ಒಂದ್ ರೂಪಾಯಿ ಕೂಡ ವರದಕ್ಷಿಣೆ ಬೇಡ, ಎಲ್ಲ ನಾವೇ ಹಾಕೊಂಡು ಮದುವೆ ಮಾಡಿಸ್ಕೋತೀವಿ. ಸರಿಯಾಗಿ ನೋಡಿದ್ರಾ? ಕಪ್ಪಾಗಿದ್ದಾಳೆ, ಮೊಟ್ಟೆ ಹೊಡ್ಕೊಂಡಿದ್ದಾಳೆ. ಇವಳು ದರಿದ್ರ ಹಿಡಿದವಳು ಅಂತ ನಮ್ ತಾಯಿ ಯಾವಾಗ್ಲೂ ಬೈತಾನೆ ಇರ್ತಾರೆ. ನಮಗೆ ಬಣ್ಣ ಮುಖ್ಯ ಅಲ್ಲ, ಅವಳ ಒಳ್ಳೆ ಗುಣನೇ ಮುಖ್ಯ. ನಮಗೆ ಕೂದ್ಲು ಮುಖ್ಯ ಅಲ್ಲ, ಅವಳ ಒಳ್ಳೆ ಮನಸ್ಸೇ ಮುಖ್ಯ. ಚಂದ್ರಿಕನಿಗೆ ಒಳ್ಳೆ ಮನಸ್ಸಿದೆ, ಎಲ್ಲರನ್ನೂ ಪ್ರೀತಿ ಮಾಡುವ ಗುಣ ಇದೆ, ಅವಳೇ ನಮ್ಮ ಮನೆಯ ಸೊಸೆ. ಆ ಮಾತು ಕೇಳಿ ಚಂದ್ರಿಕನಿಗೆ ತುಂಬಾ ಖುಷಿಯಾಯಿತು. ಹರಿತನಿಗೆ ಕೋಪ ಬಂದು ಹೊರಟೋದ್ಲು. ಹೀಗೆ ಎಲ್ಲರ ಸಮ್ಮುಖದಲ್ಲಿ ಒಳ್ಳೆ ದಿನ ನೋಡಿ ಚಂದ್ರಿಕಾ ಅರವಿಂದಿಗೆ ಮದುವೆ ಮಾಡಿದ್ರು. ಒಳ್ಳೆ ಮನಸ್ಸಿರುವ ಚಂದ್ರಿಕಾ ಒಳ್ಳೆ ಮನಸ್ಸಿನಿಂದ ಅತ್ತೆಯ ಮನೆಗೆ ಕಾಲಿಟ್ಲು. ಚೆನ್ನಾಗಿ ಜೀವನವನ್ನು ಮಾಡ್ತಾ ಇದ್ಲು. ಹೀಗೆ ದಿನಗಳು ಕೂಡ ಕಳೆಯಿತು. ಹರಿತಾ ರಿಚ್ ಅಂತ ನಂಬಿ ಪ್ರೀತಿ ಮಾಡಿ ಶೇಖರ್ ಎನ್ನುವವನನ್ನು ಮದುವೆಯಾದ್ಲು. ಶೇಖರ್ ಹರಿತ ಮಾಡಿದ ಮೋಸಕ್ಕೆ ಹೇಗಾದ್ರೂ ಅವಳನ್ನ ಮೋಸ ಮಾಡ್ಬೇಕು ಅಂತ ಆಲೋಚನೆ ಮಾಡಿ ಸುಳ್ಳೇಳಿ ಮದ್ವೆ ಮಾಡ್ಕೊಂಡ. ಹೀಗೆ ತಾನು ತೆಗ್ದಂತಹ ಗುಂಡಿಯಲ್ಲಿ ಅವಳೇ ಬಿದ್ಬಿಟ್ಲು. ಹೀಗೆ ಶೇಖರ್ ಜೊತೆನೆ ಕಷ್ಟಪಟ್ಟು ಜೀವನವನ್ನು ಮಾಡಿದ್ಲು. ನಿನ್ನಂತವಳನ್ನ ಮನೇಲಿ ಇಟ್ಕೊಂಡಿದ್ದೀನಲ್ಲ, ಇದೇ ನನ್ ಜೀವನದಲ್ಲಿ ನಾನ್ ಮಾಡಿದ ದೊಡ್ಡ ತಪ್ಪು. ಎಲ್ಲಾದ್ರೂ ಹೋಗಿ ಸಾಯೇ, ದಯವಿಟ್ಟು ನನ್ ಮನೇಲ್ ಮಾತ್ರ ಇರ್ಬೇಡ ಕಣೆ. ಚಿಕ್ಕಮ್ಮ, ನಾನು ಯಾವ ತಪ್ಪು ಮಾಡ್ಲಿಲ್ಲ, ನನ್ನ ನಂಬಿ. ಅಮ್ಮ, ಇವಳ್ ಮಾತ್ ಮಾತ್ರ ಕೇಳ್ಬೇಡಮ್ಮ, ಇವಳು ತುಂಬಾ ಕಳ್ಳಿ. ಚಿಕ್ಕಮ್ಮ, ದಯವಿಟ್ಟು ನನ್ ಮಾತ್ ಕೇಳಿ, ನಾನು ಯಾವ ತಪ್ಪನ್ನು ಮಾಡ್ಲಿಲ್ಲ, ನನ್ನನ್ನು ಕ್ಷಮಿಸಿ. ಇಷ್ಟು ದಿನ ನೀವು ನನ್ನ ನೋಡ್ತಾ ಇದ್ದೀರಾ, ನಾನು ತಪ್ಪು ಮಾಡ್ತೀನಿ ಅಂತ ನಂಬ್ತೀರಾ? ದಯವಿಟ್ಟು ನನ್ನ ನಂಬಿ ಚಿಕ್ಕಮ್ಮ, ದಯವಿಟ್ಟು ನನ್ ಮಾತ್ ಕೇಳಿ. ಇಷ್ಟು ದಿನ ನಿನ್ನ ನಂಬಿದ್ರಿಂದನೇ ನಾನ್ ಮಾಡಿದ ತಪ್ಪು ಕಣೆ. ಇನ್ ಮುಂದೆ ಕೂಡ ನಿನ್ನಂತವಳ್ ಮನೇಲಿ ಇಟ್ರೆ ನಮ್ಗಿಂತ ಮೂರ್ಖರು ಯಾರೂ ಇಲ್ಲ. ಮೊದ್ಲು ಈ ಮನೆಯಿಂದ ನೀನಾಗಿಯೇ ಹೊರಗಡೆ ಹೋಗ್ತೀಯಾ ಅಥವಾ ನಾವು ಈ ಮನೆಯಿಂದ ಹೋಗ್ಬೇಕಾ? ಬೇಡ ಚಿಕ್ಕಮ್ಮ, ನಾನೇ ಮನೆ ಬಿಟ್ಟು ಹೊರಗೆ ಹೋಗ್ತೀನಿ ಹಾಗೆ ಅಂತ ಕಣ್ಣೀರ್ ಹಾಕೊಂಡು ಹೊರಗಡೆ ಹೋದ್ಲು. ಇವರೇ, ನಾನು ಯಾವ ತಪ್ಪು ಮಾಡದಿದ್ದಾಗನೇ ನನ್ನ ಮನೆಯಿಂದ ಹೊರಗಡೆ ಕಳಿಸ್ಬಿಟ್ರು. ಇದೇ ನನ್ನ ತಾಯಿ ಮಾತ್ರ ಇದ್ದಿದ್ರೆ ನನ್ನ ಮಾತನ್ನ ಅರ್ಥ ಮಾಡ್ಕೊಂಡು ನನ್ನ ಹೀಗೆ ಮನೆಯಿಂದ ಹೊರಗಡೆ ಕಳಿಸ್ತಾ ಇರ್ಲಿಲ್ಲ. ಹುಟ್ಟಿದಾಗ್ನಿಂದ ಈ ಮನೆ ಬಿಟ್ರೆ ನನಗೆ ಬೇರೆ ಲೋಕನೇ ಗೊತ್ತಿಲ್ಲ. ಇವಾಗ ನಾನು ಎಲ್ಲಿಗೋಗೋದು, ಹೇಗೆ ಜೀವನ ಮಾಡೋದು? ಮೊದಲೇ ನನಗೆ ಕತ್ತಲಂದ್ರೆ ಭಯ. ಇವಾಗ ನಾನು ಎಲ್ಲಿಗೆ ಹೋಗೋದು, ಹೇಗಿರೋದು, ನಂಗೆ ತುಂಬಾ ಭಯ ಆಗ್ತಾ ಇದೆ. ಹೀಗೆ ತನ್ನೊಳಗೆ ತಾನೇ ಮಾತಾಡ್ಕೊಂಡು ಮುಂದಕ್ಕೆ ಹೋದ್ಲು. ಸ್ವಲ್ಪ ದೂರದಲ್ಲಿ ಅವಳಿಗೆ ರೈಲ್ವೆ ಸ್ಟೇಷನ್ ಕಾಣಿಸಿತು. ತಕ್ಷಣ ಅವಳು ರೈಲ್ವೆ ಸ್ಟೇಷನ್ಗೆ ಹೋದ್ಲು. ರೈಲ್ವೆ ಸ್ಟೇಷನ್ನಲ್ಲಿರುವ ಬೆಂಚನ್ನು ನೋಡಿದ್ಲು. ಇವತ್ತಿಗೆ ಈ ಬೆಂಚಲ್ಲಿ ಮಲ್ಕೋತೀನಿ, ಇಲ್ಲಿ ತುಂಬಾ ಕತ್ತಲಾಗಿದೆ, ಏನಾದ್ರೂ ಪರವಾಗಿಲ್ಲ, ಇವತ್ತಿಗೆ ಈ ಬೆಂಚಲ್ಲೇ ಮಲ್ಕೋತೀನಿ. ಹೀಗೆ ಚಂದ್ರಿಕಾ ಹೋಗಿ ಆ ಬೆಂಚಲ್ಲಿ ಮಲ್ಕೊಂಡ್ಲು. ಆದ್ರೆ ಅವಳಿಗೆ ನಿದ್ರೆ ಬರಲಿಲ್ಲ. ಆದ್ರೂ ಕೂಡ ಚಂದ್ರಿಕನಿಗೆ ಮನಸ್ಸೊಳಗೆ ಭಯನೇ ಭಯ. ನಾನು ಯಾವ ತಪ್ಪು ಮಾಡ್ದೆ? ಆ ದೇವರು ಸಣ್ಣ ವಯಸ್ಸಲ್ಲೇ ನನ್ನ ತಾಯಿನ ಕಿತ್ಕೊಂಡ.
ಇವಾಗ ತಂಗಿ ಚಿಕ್ಕಮ್ಮ ಸೇರಿ ನನ್ನ ಮನೆಯಿಂದ ಹೊರಗೆ ಕಳಿಸ್ಬಿಟ್ರು. ನನಗೆ ಇವಾಗ ಅವ್ರನ್ನ ಬಿಟ್ರೆ ಈ ಲೋಕದಲ್ಲಿ ಯಾರಿದ್ದಾರೆ? ಹೀಗೆ ಕಣ್ಣೀರು ಹಾಕಿಕೊಂಡು ಆ ಜಾಗದಲ್ಲಿ ಕತ್ತಲಿದ್ರೂ ಕೂಡ ಮನಸ್ಸೊಳಗೆ ಭಯ ಇದ್ರೂ ಕೂಡ ಈ ದಿನ ಇಲ್ಲೇ ಇರ್ತೀನಿ ಅಂತ ತೀರ್ಮಾನ ಮಾಡಿ ಅಲ್ಲೇ ಇದ್ಲು. ಎದ್ದು ನೋಡುವಷ್ಟರಲ್ಲಿ ಬೆಳಿಗ್ಗೆ ಆಗಿತ್ತು. ಅಳ್ಕೊಂಡು ಹೀಗೇನೆ ಕೂತಿದ್ರೆ ಅಷ್ಟೇ, ಮುಂದೆ ನನ್ನ ಜೀವನ ಏನು ಅಂತ ನಾನೇ ನೋಡ್ಕೋಬೇಕು. ಹೀಗೇನೆ ಅಳ್ತಾ ಕೂತಿದ್ರೆ ಜೀವನ ಇಡೀ ನಾನು ಅಳ್ಬೇಕಾಗುತ್ತೆ ಹಾಗೆ ಅಂತ ಅತ್ತ ಇತ್ತ ನೋಡಿದ್ಲು. ಅಲ್ಲಿ ಅವಳಿಗೆ ಒಂದು ಟೀ ಅಂಗಡಿಯನ್ನು ನೋಡಿ ಟೀ ಅಂಗಡಿಯಲ್ಲಿ ಕೆಲಸ ಕೇಳೋಣ ಅಂತ, ಈ ಟೀ ಅಂಗಡಿಯಲ್ಲಿ ನಾನು ಏನಾದ್ರೂ ಒಂದು ಕೆಲಸ ಕೇಳ್ಬೇಕು ಹಾಗೆ ಹೇಳಿ ಟೀ ಅಂಗಡಿಗೆ ಹೋದ್ಲು. ಏನಮ್ಮ, ಏನ್ ಬೇಕು, ಟೀಯಾ ಕಾಫಿಯಾ? ಅಯ್ಯ, ನಾನು ಟೀ ಕಾಫಿ ಕೇಳಲಿಕ್ಕೆ ಬಂದಿಲ್ಲ. ನಿಮ್ಮ ಅಂಗಡಿಯಲ್ಲಿ ನನಗೇನಾದ್ರೂ ಒಂದು ಕೆಲಸ ಇರುತ್ತಾ ಅಂತ ಕೇಳೋಣ ಅಂತ ಬಂದೆ. ನಮಿಗೇನೆ ಸರಿಯಾಗಿ ವ್ಯಾಪಾರ ಆಗದೆ ಕೈಯಲ್ಲಿ ಹಣನೇ ಇಲ್ಲ, ಹಾಗಿರುವಾಗ ನಿನಗೆ ಹೇಗೆ ಕೆಲಸ ಕೊಡೋದು? ಅಯ್ಯ, ನನಗೆ ಸಂಬಳ ಏನು ಬೇಡ, ನನಗೆ ಊಟ ಮಾತ್ರ ಕೊಟ್ರೆ ಸಾಕು, ಸಂಬಳ ಬೇಡ. ನಿನಗೆ ತಿಂಡಿ ಕೊಡಕ್ಕೆ ಸಂಬಳ ಕೊಡಕ್ಕೆ ನನ್ನಿಂದ ಆಗಲ್ಲ, ಇಲ್ಲಿ ಕೆಲಸ ಇಲ್ಲ, ಹೊರಟೋಗಮ್ಮ. ಅಮ್ಮಯ್ಯ ಹಾಗೆ ಹೇಳಿದಾಗ ಚಂದ್ರಿಕನಿಗೆ ಇರುವಂತಹ ನಂಬಿಕೆ ಕೂಡ ಹೋಯಿತು. ಆಗ ಚಂದ್ರಿಕಾ ಕಣ್ಣೀರು ಹಾಕಿಕೊಂಡು, ಅಯ್ಯೋ ದೇವ್ರೇ, ಈ ಲೋಕದಲ್ಲಿ ನನ್ನನ್ನು ನಂಬುವವರು ಯಾರೂ ಇಲ್ವಾ? ನನಗೆ ಆಸರೆ ಕೊಡುವವರು ಕೂಡ ಯಾರೂ ಇಲ್ವಾ? ಕೆ ಚಂದ್ರಿಕಾ ನಡ್ಕೊಂಡು ಪ್ಲಾಟ್ಫಾರಂ ಒಳಗೆ ಹೋದ್ಲು. ಪ್ಲಾಟ್ಫಾರಂ ಅಲ್ಲಿ ಗೂಡ್ಸ್ ಗಾಡಿ ನಿಂತಿತ್ತು. ಅದರ ಪಕ್ಕದಲ್ಲೇ ಒಬ್ರು ವಯಸ್ಸಾದ ಮುದುಕಿ ಕೂತಿದ್ರು. ಅವರು ಚಂದ್ರಿಕನನ್ನು ನೋಡಿ, ಏನಮ್ಮ ಇಲ್ ಬಾಮ್ಮ, ಆವಾಗ್ಲಿಂದನೇ ನಾನಿನ್ನ ನೋಡ್ತಾ ಇದ್ದೀನಿ, ಆ ಕಡೆ ಈ ಕಡೆ ಸುತ್ತಾಡ್ಕೊಂಡಿದ್ದೀಯಾ, ಏನಾದ್ರೂ ಕಳ್ಕೊಂಡ? ಆ ಹೌದಜ್ಜಿ, ಸಣ್ಣವಳಿದ್ದಾಗ ನಮ್ ತಾಯಿನ ಕಳ್ಕೊಂಡೆ, ಇವಾಗ ನಮ್ ತಂದೆನೂ ಕಳ್ಕೊಂಡೆ. ಕೆ ಚಂದ್ರಿಕಾ ಅಳಲು ಆರಂಭಿಸಿದಾಗ ಆ ಮುದುಕಿಗೆ ಚಂದ್ರಿಕನ್ ಮೇಲೆ ಕರುಣೆ ಹುಟ್ಟಿತ್ತು. ಹೌದು, ಇವಾಗ ಏನಮ್ಮ ಆಯ್ತು? ಮನೆಯಿಂದ ತಪ್ಪಿಸ್ಕೊಂಡು ಹೊರಗ್ ಬಂದ್ಬಿಟ್ಟ? ಇಲ್ಲ ಅಜ್ಜಿ, ನಾನು ನನ್ನ ಮನೇಲಿ ಚಿಕ್ಕಮ್ಮನ ಜೊತೆ ಇದ್ದೆ. ನನ್ನ ತಂಗಿ ಚಿಕ್ಕಮ್ಮ ನನ್ನ ಮೇಲೆ ಏನೇನೋ ಅಪವಾದಗಳನ್ನು ಹೊರಿಸಿ ನನ್ನ ಮನೆಯಿಂದ ಹೊರಗಡೆ ಕಳಿಸ್ಬಿಟ್ರು. ಅಯ್ಯೋ ಹೌದಾ? ಹಾಗಾದ್ರೆ ಇವಾಗ ಏನ್ ಮಾಡ್ಬೇಕು ಅಂತಿದ್ದೀಯಾ? ಏನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಬೇಕು ಅಂತಿದ್ದೀನಿ ಅಜ್ಜಿ. ಯಾರಾದ್ರೂ ಕೆಲಸ ಕೊಡ್ತಾರ ಅಂತ ಕೇಳಿದ್ರೆ ಯಾರೂ ಕೂಡ ಕೆಲಸ ಕೊಡ್ತಿಲ್ಲ. ನಿನ್ನೆಯಿಂದ ಏನೂ ತಿನ್ಲಿಲ್ಲ, ತುಂಬಾ ಹಸಿವಾಗ್ತಿದೆ. ಎಷ್ಟೋ ಜನರು ಹಸಿವಲ್ಲಿ ಒದ್ದಾಡೋದ್ನ ನಾನ್ ನೋಡಿದ್ದೀನಿ. ನಾನು ಹಸಿವಲ್ಲಿ ಒದ್ದಾಡಿದ್ದೀನಿ. ನಿನ್ ಕಷ್ಟ ಏನು ಅಂತ ನಂಗೆ ಖಂಡಿತ ಗೊತ್ತಾಗುತ್ತೆ. ನೀನೇನು ಭಯಪಡ್ಬೇಡ. ಈ ಹೊತ್ತಿಗೆ ನಾನ್ ನಿನ್ಗೆ ಊಟ ಕೊಡ್ತೀನಿ. ನನ್ ಜೊತೆ ನನ್ ಮನೆಗ್ ಬರ್ತೀಯಾ? ಸರಿ ಅಜ್ಜಿ, ನೀವು ಮಾತ್ರ ನನ್ನ ಹಸಿವನ್ನು ಅರ್ಥ ಮಾಡ್ಕೊಂಡ್ರಿ. ಆ ಸರಿ ಕಣಮ್ಮ, ಹಸಿವು ಅಂತ ಹೇಳ್ದೆ ಅಲ್ವಾ? ಮೊದ್ಲು ಊಟ ಮಾಡು, ಆಮೇಲೆ ಕೆಲ್ಸದ ಬಗ್ಗೆ ಆಲೋಚನೆ ಮಾಡೋಣ. ಬಾ, ಮನೆಗೆ ಹೋಗೋಣ ಹೇಳಿ ಅಜ್ಜಿ ಆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿರುವ ಅವರ ಸಣ್ಣ ಗುಡಿಸಲಿಗೆ ಕರ್ಕೊಂಡೋದ್ರು. ಚಂದ್ರಿಕಾ, ಇಲ್ಲಿ ಕೂತ್ಕೊಮ್ಮ, ಹೋಗಿ ನಿನಗೆ ತಿನ್ಲಿಕ್ಕೆ ಏನಾದ್ರೂ ತಗೊಂಬರ್ತೀನಿ ಅಂತ ಒಳಗೆ ಹೋಗಿ ಅವರ ಬಳಿ ಇರುವ ಸ್ವಲ್ಪ ಅನ್ನವನ್ನು ತಂದು ಚಂದ್ರಿಕನಿಗೆ ಕೊಟ್ಟು, ಅಮ್ಮ, ಈ ಸ್ವಲ್ಪ ಅನ್ನದಲ್ಲಿ ನಿನ್ನ ಹಸಿವು ತೀರದೇ ಇರ್ಬೋದು, ಆದ್ರೆ ನನ್ನ ಮನೆಯಲ್ಲಿ ಇಷ್ಟೇ ಅನ್ನ ಇದ್ದಿದ್ದು. ಅಯ್ಯೋ ಅಜ್ಜಿ, ಹಸಿವು ಅಂತ ಹೇಳಿದಾಗ ತಾಯಿ ಕೂಡ ಊಟ ಕೊಡೋದಿಲ್ಲ ಅಂತಾರೆ. ಆದ್ರೆ ನಾನು ಹಸಿವು ಅಂತ ಹೇಳಿದ ತಕ್ಷಣ ನೀವು ನನಗೆ ಊಟ ಕೊಟ್ರಿ. ನನಗೆ ಇಷ್ಟು ಸಾಕಜ್ಜಿ, ಜೀವನ ಪೂರ್ತಿ ನಿಮಗೆ ಋಣವಾಗಿರ್ತೀನಿ. ಹಾಗೆ ಅಂತ ಚಂದ್ರಿಕಾ ಹೇಳಿ ಊಟವನ್ನು ಮಾಡಿದ್ಲು. ಹೀಗೆ ಊಟವನ್ನು ಮಾಡಿದ್ರಿಂದ ಸ್ವಲ್ಪ ಶಕ್ತಿ ಬಂತು. ನನ್ನ ಕಷ್ಟವನ್ನು ಅರ್ಥ ಮಾಡಿಕೊಂಡ ಈ ಅಜ್ಜಿಗೆ ನನ್ನ ಕೈಯಲ್ಲಾದ ಸಹಾಯವನ್ನು ಮಾಡಬೇಕು. ಅದಕ್ಕೆ ಮೊದಲು ನನಗೆ ಒಂದು ಕೆಲಸ ಖಂಡಿತ ಬೇಕು. ಏನಮ್ಮ, ನಿನಗೆ ಮೊದಲು ಒಂದು ಕೆಲಸ ಕೊಡಬೇಕು. ರೈಲ್ವೆ ಸ್ಟೇಷನಲ್ಲಿ ನೀನು ಕ್ಲೀನ್ ಮಾಡುವ ಕೆಲಸ ಮಾಡ್ತೀಯಾ? ಖಂಡಿತ ಅಜ್ಜಿ, ಯಾವ ಕೆಲಸ ಆದ್ರೇನು ನಾನು ಖಂಡಿತ ಮಾಡ್ತೀನಿ. ಹಾಗೆ ಹೇಳಿ ಚಂದ್ರಿಕಾ ರೈಲ್ವೆ ಸ್ಟೇಷನಲ್ಲಿ ಕೆಲಸಕ್ಕೆ ಸೇರ್ಕೊಂಡ್ಲು. ಬೆಳಿಗ್ಗೆ ಅಲ್ಲಿ ಹೊರಗಡೆ ಎಲ್ಲ ಒರೆಸ್ತಾ ಇದ್ಲು. ಪರವಾಗಿಲ್ವೇ, ಚೆನ್ನಾಗಿ ಕೆಲಸ ಮಾಡ್ತೀಯ, ನಿನ್ನಂತ ಕೆಲಸದವರು ಸಿಗೋದಿಲ್ಲ. ಸರ್, ಅಜ್ಜಿ ಹೇಳಿದ್ರು ಅಂತ ನೀವು ನನಗೆ ಕೆಲಸ ಕೊಟ್ಟಿದ್ದೀರಾ. ಯಾವ ಕೆಲಸ ಆದ್ರೂ ಪರವಾಗಿಲ್ಲ, ನಾನು ನಂಬಿಕೆಯಿಂದ ನನ್ನ ಕೆಲಸವನ್ನು ಮಾಡ್ತೀನಿ. ಸರಿ ಕಣಮ್ಮ, ನೀನು ಇದೇ ರೀತಿ ಚೆನ್ನಾಗಿ ಕೆಲಸ ಮಾಡ್ತಿದ್ರೆ ಸಂಬಳ ಜಾಸ್ತಿ ಮಾಡ್ತೀನಿ. ಹೀಗೆ ಚಂದ್ರಿಕಾ ಹಗಲಿಡೀ ಅಲ್ಲೇ ಕೆಲಸ ಮಾಡಿ ರಾತ್ರಿ ಅಲ್ಲೇ ಬೆಂಚ್ ಮೇಲೆ ಮಲಗಿ ನಿದ್ರೆ ಮಾಡ್ತಿದ್ಲು. ಹೀಗೆ ಚಳಿಕಾಲ ಸ್ವಲ್ಪ ದಿನದಲ್ಲಿ ಆರಂಭವಾಯಿತು. ಈ ಚಳಿಗೆ ನನ್ನಿಂದ ಇಲ್ಲಿ ಮಲ್ಗಕ್ಕಾಗ್ತಿಲ್ಲ ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ದಂಗೆ ಅಲ್ಲಿ ಆ ವಯಸ್ಸಾದ ಅಜ್ಜಿ ಬಂದ್ರು. ನಮ್ಮ ಚಂದ್ರಿಕಾ, ಏನಮ್ಮ ಆಲೋಚನೆ ಮಾಡ್ತಾ ಇದ್ದೀಯಾ? ಅಜ್ಜಿ, ನನಗೆ ಇಲ್ಲಿ ಮಲ್ಕೊಳಕ್ಕಾಗ್ತಾ ಇಲ್ಲ, ತುಂಬಾ ಚಳಿ ಆಗ್ತಾ ಇದೆ. ಅಯ್ಯೋ ಚಂದ್ರಿಕಾ, ನಿನ್ನ ನನ್ ಮನೆಗೆ ಕರ್ಕೊಂಡೋಗೋಣ ಅಂದ್ರೆ ನನ್ ಮನೆ ನನಗೆ ಸಾಕಾಗಲ್ಲ, ಇದ್ರಲ್ಲಿ ನಿನ್ನ ಎಲ್ಲಿಂದ ಕರ್ಕೊಂಡೋಗೋದು? ಇಲ್ಲದಿದ್ರೆ ನನ್ ಮನೆಯಲ್ಲೇ ಜಾಗ ಕೊಡ್ತಿದ್ದೆ. ನನ್ನ ಮನೆ ಪಕ್ಕದಲ್ಲಿ ಸ್ವಲ್ಪ ಜಾಗ ಇದೆ, ಅಲ್ಲೇ ನೀನೊಂದ್ ಸಣ್ಣ ಗುಡಿಸಲ್ನ ಹಾಕೋತೀಯಾ? ಅಜ್ಜಿ, ಇಷ್ಟು ದಿನ ಈ ಆಲೋಚನೆನೇ ಇರ್ಲಿಲ್ಲ. ಸರಿ ಅಜ್ಜಿ, ಇವತ್ತಿಲ್ಲಿ ಕೆಲ್ಸ ಮುಗಿದ್ಮೇಲೆ ಬಂದು ಗುಡಿಸಲ್ನ ಹಾಕೋತೀನಿ. ಹೀಗೆ ಚಂದ್ರಿಕಾ ಹಗಲಿಡೀ ರೈಲ್ವೆ ಸ್ಟೇಷನಲ್ಲಿ ಕೆಲಸ ಮಾಡಿ ರಾತ್ರಿ ಮನೆಗೆ ಹೋಗಿ ಒಂದು ಸಣ್ಣ ಗುಡಿಸಲು ಮನೆಯನ್ನು ಕಟ್ಟಿಕೊಂಡ್ಲು. ಹಬ್ಬ, ಈ ಗುಡಿಸಲ್ ಮನೆ ಸಾಕು, ಇಷ್ಟು ದಿನಕ್ಕೆ ನನಗೆ ಅಂತ ಒಂದ್ ಮನೆ ಆಯ್ತು ಹಾಗೆ ಅಂತ ನೆಮ್ಮದಿಯಿಂದ ನಿದ್ರೆ ಮಾಡಿದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಚಂದ್ರಿಕಾ ಪ್ರತಿದಿನ ಅವಳ ಕೆಲಸವನ್ನು ಅವಳು ಮಾಡ್ಕೊಳ್ತಾ ಇದ್ಲು. ಒಂದು ದಿನ ಆ ವಯಸ್ಸಾದ ಅಜ್ಜಿ ಹುಷಾರಿಲ್ದೆ ಮಲ್ಕೊಂಡೇ ಇದ್ರು. ಅಜ್ಜಿ, ಅಜ್ಜಿ, ಏನಾಯ್ತಜ್ಜಿ? ಅಜ್ಜಿ, ನಿನ್ನೆಯಿಂದ ನೋಡ್ತಾನೆ ಇದ್ದೀನಿ, ಹೊರಗಡೆನೆ ಬರ್ಲಿಲ್ಲ. ಹೌದು, ನಿಮ್ಗೆ ಏನಾಯ್ತು? ಮೈಗೆ ಹುಷಾರಿಲ್ಲ ಚಂದ್ರಿಕಾ.
ಮೈ ಕೈಯೆಲ್ಲ ತುಂಬಾ ನೋವಾಗ್ತಾ ಇದೆ. ಅಯ್ಯೋ ಅಜ್ಜಿ, ಅಯ್ಯೋ ಅಜ್ಜಿ, ಒಂದ್ ಮಾತು ಹೇಳಿದಿದ್ರೆ ಓಡಿ ಬರ್ತಾ ಇದೆ ಅಲ್ವಾ? ಸರಿ ಇರಿ, ನಾನೋಗಿ ತಿನ್ಲಿಕ್ಕೇನ ತರ್ತೀನಿ. ಹಾಗೆ ಅಂತ ಚಂದ್ರಿಕಾ ಅವಳ ಕೈಯಲ್ಲಿರುವ ಹಣದಲ್ಲಿ ಇಡ್ಲಿ ಮತ್ತು ಮಾತ್ರೆಗಳನ್ನು ತೆಗೆದುಕೊಂಡು, ಅಜ್ಜಿ ತಗೊಳ್ಳಿ, ಈ ಇಡ್ಲಿ ತಿಂದು ಈ ಟ್ಯಾಬ್ಲೆಟ್ನ ಹಾಕೊಳ್ಳಿ ಹಾಗೆ ಅಂತ ತಿನ್ನಲು ಇಡ್ಲಿಯನ್ನು ಕೊಟ್ಲು. ಅಮ್ಮ ಚಂದ್ರಿಕಾ, ನಿನ್ನಲ್ಲಿ ನನಗೆ ಮೆಚ್ಚುವಂತ ಗುಣ ಅಂದ್ರೆ ಇದೇ ಕಣಮ್ಮ. ನಿನ್ನ ಬಳಿ ಯಾರಾದ್ರೂ ಹಸಿವು ಅಂತ ಬಂದ್ರೆ ನೀನು ಖಂಡಿತ ಅವರಿಗೆ ಸಹಾಯ ಮಾಡ್ತೀಯ. ಆ ದೇವ್ರು ನಿನ್ನ ನೋಡ್ತಾ ಇರ್ತಾನೆ, ನಿನಗೆ ಅವನು ಯಾವಾಗ್ಲೂ ಒಳ್ಳೇದೇ ಮಾಡ್ತಾನೆ. ಅಜ್ಜಿ, ನನಗೆ ಮನುಷ್ಯರ ಕಷ್ಟ ಅಂದ್ರೆ ಏನು ಅಂತ ಗೊತ್ತು. ಅದಕ್ಕೇನೆ ಯಾರೋ ಕಷ್ಟ ಅಂತ ಹೇಳಿದ್ರು ಕೂಡ ನನ್ನ ಕೈಯಲ್ಲಾದ ಸಹಾಯ ಮಾಡ್ಕೊಂಡು ಅವರ ಪಕ್ಕದಲ್ಲೇ ಇದ್ದು ನೋಡ್ಕೋತೀನಿ. ಅದೇ ನಿನ್ನ ಒಳ್ಳೆ ಗುಣ ಕಣಮ್ಮ. ಸರಿ ಅಜ್ಜಿ, ನಾನು ಸ್ಟೇಷನ್ಗೆ ಹೋಗಿ ಬರ್ತೀನಿ. ನಾನು ನನ್ನ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ. ಹೀಗೆ ಚಂದ್ರಿಕಾ ರೈಲ್ವೆ ಸ್ಟೇಷನಲ್ಲಿ ಕೆಲಸ ಮಾಡ್ತಿದ್ಲು. ಟ್ರ್ಯಾಕಲ್ಲಿ ಒಂದು ಸಣ್ಣ ಹುಡುಗ ನಡ್ಕೊಂಡು ಹೋಗುವುದನ್ನು ನೋಡಿದ್ಲು. ಆ ಟ್ರ್ಯಾಕಲ್ಲಿ ಟ್ರೈನ್ ಕೂಡ ಬರ್ತಾ ಇತ್ತು. ಅವಳು ಬೇಗ ಹೋಗಿ ಆ ಮಗುವನ್ನು ಎತ್ತಿ ಕಾಪಾಡಿದ್ಲು. ಏನಪ್ಪಾ, ಯಾರ್ ನೀನು? ಯಾಕೆ ಈ ಟ್ರ್ಯಾಕ್ ಮೇಲೆ ಬಂದೆ? ಹಾಗೆ ಅಂತ ಕೇಳಿದಾಗ ಅವನು ಕಣ್ಣೀರನ್ನು ಸುರಿಸುತ್ತಾ ಏನು ಮಾತನಾಡದೆ ಅಳುತ್ತಾನೇ ಇದ್ದ. ಅಷ್ಟರಲ್ಲಿ ಆ ಮಗುವಿನ ತಾಯಿಯಾದ ಶ್ಯಾಮಲಾದೇವಿ ಆ ಮಗುವನ್ನು ಹುಡುಕಿಕೊಂಡು ಬಂದ್ಲು. ತನ್ನ ಮಗನನ್ನು ನೋಡಿ, ಏನಾಯ್ತು, ನನ್ ಮಗ ಯಾಕೆ ಅಳ್ತಾ ಇದ್ದಾನೆ ಹಾಗೆ ಅಂತ ಕೇಳಿದಾಗ ಚಂದ್ರಿಕಾ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಆ ಮಾತನ್ನು ಕೇಳಿದ ತಕ್ಷಣ ಶ್ಯಾಮಲಾದೇವಿ ಕಣ್ಣೀರು ಹಾಕುತ್ತಾ, ಇವತ್ತು ನೀವು ಮಾತ್ರ ಇಲ್ಲದಿದ್ರೆ ಇಷ್ಟೊತ್ತಿಗೆ ನನ್ ಮಗು ಏನಾಗ್ತಿತ್ತೋ ಏನೋ. ಏನೇ ಮಾಡಿದ್ರೂ ನಿಮ್ ಋಣನ ಮಾತ್ರ ತೀರ್ಸಕ್ಕಾಗಲ್ಲ. ಅಯ್ಯೋ ಮೇಡಮ್ ಅವ್ರೆ, ನಾನು ಬರುವಾಗ ನಿಮ್ ಮಗ ಟ್ರೈನ್ ಟ್ರ್ಯಾಕಲ್ಲಿ ಹೋಗ್ತಾ ಇದ್ದ. ತಕ್ಷಣ ಹೋಗಿ ನಿಮ್ ಮಗನ್ನ ಕಾಪಾಡ್ದೆ. ಇದ್ರಲ್ಲಿ ನನ್ನ ದೊಡ್ಡಸ್ತಿಕೆ ಏನೂ ಇಲ್ಲ. ನಿನಗೆ ಏನ್ ಬೇಕೋ ಕೇಳಮ್ಮ. ನನ್ನ ಮಗುವೇ ನನಗೆ ಪ್ರಾಣ. ನನ್ನ ಪ್ರಾಣನ ನೀನ್ ಕಾಪಾಡಿದೀಯ. ನನ್ನ ಕೈಯಲ್ಲಾದ ಏನ್ ಸಹಾಯ ಇದ್ರೂ ನಿಂಗ್ ಮಾಡ್ತೀನಿ. ಮಗುವಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ಹೌದು, ಇಷ್ಟಕ್ಕೂ ನೀನು ಇಲ್ಲಿ ಏನ್ ಮಾಡ್ತಾ ಇದ್ದೀಯಾ? ನಿನ್ನ ನೋಡಿದ್ರೆ ಇಲ್ಲಿ ಕೆಲಸ ಮಾಡುವವಳಾಗೇ ಇದೆ. ಈ ವಯಸ್ಸಲ್ಲಿ ಓದದೆ ಈ ಸ್ಥಳದಲ್ಲಿ ನೀನೇನಮ್ಮ ಮಾಡ್ತಾ ಇದ್ದೀಯಾ? ಚಂದ್ರಿಕಾ ತನ್ನ ಬಗ್ಗೆ, ತಾನು ಮನೆಯಿಂದ ಬಂದಿರುವ ಬಗ್ಗೆ ಎಲ್ಲ ವಿಚಾರವನ್ನು ಆ ಮಹಿಳೆಯ ಬಳಿ ಅವಳ ಕಷ್ಟವನ್ನು ಹೇಳಿಕೊಂಡ್ಲು. ನಾನು ಮಧ್ಯದಲ್ಲೇ ಕಾಲೇಜಿಗೆ ಹೋಗೋದನ್ನ ಬಿಟ್ಬಿಟ್ಟೆ. ಆದ್ರೆ ನನಗೆ ಕಾಲೇಜಿಗೆ ಹೋಗ್ಬೇಕು ಎನ್ನುವ ಕೋರಿಕೆ ಯಾವಾಗ್ಲೂ ಇರುತ್ತೆ. ಆದ್ರೆ ನನ್ನಿಂದ ಹೋಗಕ್ಕೆ ಹಣ ಇಲ್ಲ. ಸರಿ, ನೀನು ನಿಲ್ಲಿಸಿದಂಥ ವಿದ್ಯಾಭ್ಯಾಸವನ್ನು ಮುಂದುವರಿಸು. ನಿನಗೆ ಎಲ್ಲ ಸಹಾಯವನ್ನು ನಾನ್ ಮಾಡ್ತೀನಿ. ನೀನು ಚೆನ್ನಾಗಿ ಓದಿದ್ರೆ ಸಾಕು. ಚೆನ್ನಾಗಿ ಓದಿ ಒಳ್ಳೆ ಸ್ಥಾನಕ್ಕೆ ಬರ್ಬೇಕು. ನಿನ್ನ ಕೇವಲವಾಗಿ ಮಾತಾಡಿದವರು ಎಲ್ಲರೂ ಕೂಡ ನಿನ್ನ ಬೆಳವಣಿಗೆಯನ್ನು ನೋಡಿ ತುಂಬಾನೇ ಹೆಮ್ಮೆ ಪಡ್ಬೇಕು. ಚಂದ್ರಿಕಾ ನಮ್ಮ ಹುಡುಗಿ ಅಂತ ಅವರೇ ತಾನಾಗೆ ಹೇಳ್ಬೇಕು.
ಖಂಡಿತ ಮೇಡಮ್, ನಾನು ಚೆನ್ನಾಗಿ ಓದ್ತೀನಿ. ಗೋಸ್ಕರ ಮುಂದೆ ಬಂದ ನಿಮ್ಮ ಮಾತನ್ನು ಖಂಡಿತವಾಗಿ ನಾನು ಕೇಳ್ತೀನಿ ಹಾಗೆ ಅಂತ ಮುಂದೆ ಬಂದ್ಲು ಚಂದ್ರಿಕಾ. ಹೀಗೆ ತುಂಬಾ ಸಂತೋಷದಿಂದ ಹೇಳಿದ್ಲು ಚಂದ್ರಿಕಾ. ಹೀಗೆ ಹೇಳಿದ ಹಾಗೇನೆ ಸ್ವಲ್ಪ ದಿನದಲ್ಲಿ ಶ್ಯಾಮಲಾದೇವಿ ಚಂದ್ರಿಕಾನ ಓದಿಸಿದ್ರು. ಚಂದ್ರಿಕಾ ಪ್ರತಿದಿನ ತುಂಬಾ ಕಷ್ಟಪಟ್ಟು ಓದಿದ್ಲು. ಅವಳು ಎಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ಲೋ ಅದೇ ರೈಲ್ವೆ ಸ್ಟೇಷನಲ್ಲಿ ಅವಳಿಗೆ ಒಳ್ಳೆ ಜಾಬ್ ಕೂಡ ಸಿಕ್ತು. ಹೀಗೆ ಚಂದ್ರಿಕಾ ಮೊದಲ ಸಂಬಳವನ್ನು ಪಡೆದುಕೊಂಡ ತಕ್ಷಣ ಶಾಂತಮ್ಮನ ಕೈಯಲ್ಲಿ ಕೊಟ್ಟು, ಅಜ್ಜಿ, ಇವತ್ತು ನಾನು ಈ ಒಳ್ಳೆ ಸ್ಥಾನಕ್ಕೆ ಬಂದಿದ್ದೀನಿ ಅಂದ್ರೆ ಇದಕ್ಕೆ ಕಾರಣ ನೀವೇ ಅಜ್ಜಿ. ಈ ಸಮಯಕ್ಕೆ ಯಾವ ಟ್ರೈನಲ್ಲಿ ಬಿದ್ದೋಗಿ ಜೀವನ ಕಳ್ಕೊಳ್ತಿದ್ನೋ. ಅಯ್ಯೋ ಹುಚ್ಚು ಹುಡುಗಿ, ಯಾರು ಮಾಡಿದ್ದು ಕೂಡ ನಿನ್ಗೆ ಮುಂದೆ ಬರ್ಲಿಲ್ಲ. ನೀನ್ ಮಾಡಿದ ಒಳ್ಳೆತನ ಒಳ್ಳೆ ಗುಣನೇ ಇವಾಗ ನಿನ್ಗೆ ತಲೆ ಎತ್ತಿ ನಿಂತಿರೋದು. ನೀನು ಎಷ್ಟು ಎತ್ತರಕ್ಕೆ ಹೋದ್ರೂ ಕೂಡ ನಿನ್ನ ಒಳ್ಳೆ ಗುಣವನ್ನು ಮಾತ್ರ ಮರಿಬೇಡ, ಸರಿನಾ? ಸರಿ ಅಜ್ಜಿ. ಶ್ಯಾಮಲಾ ಮೇಡಮ್ ಹತ್ರ ಹೋಗಿ ವಿಷಯವನ್ನು ಬೇಗ ಹೇಳ್ಬೇಕು ಹಾಗೆ ಅಂತ ಶ್ಯಾಮಲಾ ದೇವಿಯ ಮನೆ ಮುಂದೆ ಬಂದು ಚಂದ್ರಿಕಾ ಅವಳಿಗೆ ಕೆಲ್ಸ ಸಿಕ್ಕಿದ ವಿಚಾರದ ಬಗ್ಗೆ ಹೇಳಿದ್ಲು. ಶ್ಯಾಮಲಾ ದೇವಿ ಕೂಡ ತುಂಬಾ ಸಂತೋಷಪಟ್ರು. ತನ್ನ ಮಗನಿಗೆ ರಜೆ ಇರುವಾಗ ಟ್ಯೂಷನ್ ಕೂಡ ಹೇಳಿಕೊಡ್ಲಿಕ್ಕೆ ಹೇಳಿದ್ರು. ಹೀಗೆ ಚಂದ್ರಿಕಾ ಅವಳ ಕೆಲಸವನ್ನು ಅವಳು ಮಾಡಿಕೊಂಡು ಸಂತೋಷವಾಗಿ ಜೀವನ ಮಾಡಿದ್ಲು.